ವಿರೋಧವನ್ನ ಮಾಡ್ತಿದ್ದಾರೆ.
ವಿರೋಧ ಬಹಳ ಇಷ್ಟ ಮಾಡ್ತಾರೆ, ಹೊಸದೇನಲ್ಲ. ಸ್ವೀಕಾರ ಮಾಡಿದ್ದಾರೆ, ಇನ್ನೂ ಒಪ್ಪಬೇಕಾಗಿದೆ. ಸ್ವೀಕಾರ ಬೇಡ, ಒಪ್ಪೋದು ಬೇರೆ. ಸರ್ಕಾರ ಇನ್ನೂ ಒಪ್ಪಬೇಕಾಗಿದೆ, ಅದಕ್ಕೆ ಟೈಮ್ ಬೇಕಾಗ್ತದೆ. ಸೊ ಇನ್ನು ಬಹಳಷ್ಟು ಹಂತಗಳಿದೆ ಅದಕ್ಕೆ. ಬರೀ ಕೊಟ್ಟದಕ್ಕೆ ಮಾತ್ರ ಒಪ್ಪಿದಂಗಲ್ಲ.
ಅದು ಅವೈಜ್ಞಾನಿಕವಾಗಿ ಐತೆ ಅಂತ ಹೇಳಿ
ಅದೇ ಅದೇ ಹೇಳ್ದ, ಅದನ್ನ ಚರ್ಚೆ ಮಾಡ್ಲಿಕ್ಕೆ ಹೇಳಿದ ಸ್ಟೆಪ್ ಇದೆ ಅಂತ ಹೇಳಿದೆ. ಸ್ಟೆಪ್ ಇದೆ, ಸ್ಟೆಪ್ ವೈಸ್ ಹೋಗ್ಬೇಕು. ಈಗ ಕೊಟ್ಟಿದಾರಟ್ಟೆ ವರದಿ, ಅದನ್ನ ಇನ್ನೂ ಸ್ವೀಕಾರ ಮಾಡೋದು ಇಲ್ಲ ಅಂತ ನಾ ನಂತರ ಇನ್ನೂ ಬಹಳಷ್ಟು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರ. ಅಲ್ಲಿ ಮಟ್ಟ ಕಾದ್ ನೋಡೋಣ ಏನಾಗ್ತದೆ.
ಕೊಟ್ಟಿರೋದು ಕಾಂತರಾಜ್ ವರದಿ.
ಹಾ, ಕಾಂತರಾಜ್ ವರದಿ, ಕಾಂತರಾಜ್ ವರದಿ ಈಗ ಅದನ್ನ ಹೆಗ್ಡೆ ಅವ್ರ ಅಂತಿಮಗೊಳಿಸ್ಯಾರ.
ಈಗ ಹೊಸ
ಹೆಗ್ಡೆ ಅವರ ಜಯಪ್ರಕಾಶ್ ಹೆಗ್ಡೆ ಅವ್ರು ಕೊಟ್ಟಿದ್ದಾರೆ.
ಈಗ ಫ್ರೆಶ್ ವರದಿ ಅನ್ನ ಸರ್?
ಇಲ್ಲ, ಫ್ರೆಶ್ ಅಂತ ಹೇಳಿಕ್ಕೆಲ್ಲ ಎರಡು ಒಂದೇ ಸೇಮ್. ಅದನ್ನ ಅವ್ರು ಕಂಟಿನ್ಯೂ ಮಾಡ್ಯಾರ. ಹಿಂದೆ ಏನೋ ಸುಮಾರು ವರ್ಷಗಳಿಂದ ಕಾಂತರಾಜ್ ಮಾಡಿದ್ರು, ಅದನ್ನೇ ಕಂಟಿನ್ಯೂ ಮಾಡೋದು. ಅದ್ರಲ್ಲಿ ಹೊಸದಿಲ್ಲ, ಹಳಿದಿನ.
ಸರ್, ಜಿಲ್ಲೆಯಲ್ಲಿ ಸಾಕಷ್ಟು ನೀರಿನ ಕುಡಿಯೋ ಅಭಾವ ಹೇಳ್ತಾ ಇದೆ.
ಹೇಳ್ತಾ ಇದೆ, ಇನ್ನೂ ಅಂಥದ್ದೇನು ಸಮಸ್ಯೆ ಬಂದಿಲ್ಲ. ಆದ್ರೂ ಕೂಡ ನಾವು ಇವತ್ತು ಮೀಟಿಂಗ್ ಮಾಡಿದೆ ಅದೇ ಉದ್ದೇಶ ಅಲ್ಲ. KDP ಮಾಡಿದ್ದು ವಿಶೇಷವಾಗಿ ನೀರಿಗೋಸ್ಕರ ಮಾಡಿದ್ದೀವಿ. ಸೊ ಟ್ಯಾಂಕರ್ಗಳನ್ನ ಈಗ ನಿಮ್ಮ ಮುಂದೆ ಹೇಳಿದ್ದೀವಿ, ಎಲ್ಲ ಕಡೆ ಟ್ಯಾಂಕರ್ ಇದೆ, ನಮ್ಮದು ಪಂಚಾಯತಿ ಇದೆ. ಇನ್ನು ಯಾರು ತೊಗೊಂಡಿಲ್ಲ ಅವ್ರು ತಗೊಳ್ಳಿಕ್ಕೆ ಕೂಡ ಟೈಮ್ ಕೊಟ್ಟಿದ್ದೀವಿ. ಸೊ ಬಾಡಿಗೆ ಮುಖಾಂತರ ಕೂಡ ಪಡಿತಾ ಇದೀವಿ. ಅಂದ್ರೆ ಸಂಪೂರ್ಣವಾಗಿ ಜಿಲ್ಲಾಡಳಿತ ತಯಾರಿದೆ.
ಈ ಒಂಟಮೂರಿಯಲ್ಲಿ ಸುಮಾರು 40 ವರ್ಷಗಳಿಂದ ಬಾವಿ ನೀರನ್ನ ಕುಡಿತಿದ್ದಾರೆ. ಅಲ್ಲಿ ಜೆಜೆಎಂ ಕಾಮಗಾರಿ ಆದ್ರೂ ಅದಕ್ಕೆ ನೀರಿನ ಇದು
ಇಲ್ಲ, ಅದಕ್ಕೆ ಸಪ್ರೇಟ್ ಆಗಿ ರಿವರ್ ಇಂದ ಅದಕ್ಕೆ ಸಪ್ರೇಟ್ ಲೈನ್ ಇದೆ.
ಅದು ಇನ್ನೂ ಆಗಿಲ್ಲ.
ಅದನ್ನ ಅವ್ರ ಮೊದಲಿಂದ ರೂಢಿ ಇದೆ, ಕೆಲವರು ಅದನ್ನೇ ಕುಡಿತಾರೆ. ಅದು ಕೂಡ ನಾವು ರಿವರ್ ಇಂದ ಅವ್ರಿಗೆ ಸಪ್ರೇಟ್ ಮಾಡಿದೀವಿ. ಕೆರೆಗೆ ನೀರು ಹಾಕ್ತಿದ್ದೀವಿ, ಕೆರೆಗೆ ತುಂಬಿಸ್ತಿದ್ದೀವಿ.
ಸರ್, ಇವನ್ ಒಂಟಮೂರಿ ಅಂತ ಅಷ್ಟೇ ಅಲ್ಲ ಸರ್, ಈಗ ನೀರಿನ ಮೂಲನೇ ಇರಲ್ಲ ಸರ್. ಬಟ್ ಜಲಜೀವನ್ ಮಿಷನ್ ಕಾಮಗಾರಿ ಮಾಡಿ
ಅದು ಮಾಡಿದ್ದಾರೆ, ಈಗ ಅದಕ್ಕೆ ಮಾಡ್ತಿದ್ದಾರೆ. ಈಗ ಸುಮಾರು 50-60 ಹಳ್ಳಿ ಕೂಡಿ ಹಿಡ್ಕಲ್ ಡ್ಯಾಮ್ ಇಂದ ಎಲ್ಲೆಲ್ಲಿ ನೀರು ಸೋರ್ಸ್ ಇದೆ ಅಲ್ಲಿಂದ ಕನೆಕ್ಷನ್ ಕೊಡುವಂತ ಪ್ರಯತ್ನ ಈಗ ಆಗ್ತಾ ಇದೆ. ಸ್ವಲ್ಪ ತಡವಾದ್ರೂ ಕೂಡ ಆಗ್ತದೆ.
ಚುನಾವಣೆ ಸಿದ್ಧತೆ.
ಚುನಾವಣೆ ಮಾಡ್ತಾ ಇದಾರೆ. ಚುನಾವಣೆಗೋಸ್ಕರ ಎಲ್ಲ ಕಡೆ ಓಡಾಡ್ತಿದ್ವಿ, ಕಾರ್ಯಕರ್ತ ತಯಾರಿ ಮಾಡ್ತಾ ಇದ್ವಿ. ಸೊ ಇನ್ನೂ ಟೈಮ್ ಇದೆ, ಇನ್ನೊಂದು 15 ದಿವಸ.
ಅನೌನ್ಸ್ ಯಾವಾಗ ಆಗೋದು?
10 ತಾರೀಕುವರೆಗೆ, 10 ತಾರೀಕುವರೆಗೆ ಮಾಡ್ಬೋದು.
ಒಂದು ವಾರದಲ್ಲಿ ಆಗ್ತದೆ
ಅಲ್ಲಿ ಮಟ್ಟ ಕಾದ್ ನೋಡೋಣ.
ಸರ್, ಈಗ ನಿಗಮ ಮಂಡಳಿ ಎಲ್ಲ ಹಂಚಿಕೆ ಆಗಿದೆ, ಬೂಡಾ ಕಾಡಕ್ಕೆ ಇನ್ನೂ ಮಾಡಿಲ್ಲ ಸರ್.
ಸರ್?
ಇನ್ನು ಪೆಂಡಿಂಗ್ದಲ್ಲಿ ಚರ್ಚೆಯಲ್ಲಿದೆ, ಮಾಡ್ಬೋದು. ಅದನ್ನು 10 ತಾರೀಕು ಒಳಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಇಲ್ಲಾಂದ್ರೆ ಚುನಾವಣೆ ನಂತರ.
ಬೆಳಗಾವಿಗೆ ನಿರಾಸೆ ಆಗಿದೆ ಸರ್ ನಿಗಮ ಮಂಡಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಇರುವಂತ ಎರಡೂ ಖಾಲಿ ಇವೆ ಮತ್ತು ಬೇರೆನೂ ಯಾವ ಸಿಕ್ಕಿಲ್ಲ.
ಖಾಲಿ ಇದೆಯಲ್ಲ, ಅದಕ್ಕೆ ಖಾಲಿ ಇದೆ ಅಂತ ಬೇರೆ ಕಡೆ ಕೊಟ್ಟಿಲ್ಲ ನಮಗೆ. ಇವನ್ ಎರಡು ಕೊಡ್ಲಿಕ್ಕೆ ನಮ್ಮ ಜಿಲ್ಲೆಯವ್ರಿಗೆ ಅವಕಾಶ ಇದೆ, ನಮ್ಮ ಜಿಲ್ಲೆಯವ್ರಿಗೆ ಕೊಡ್ತೀವಿ ಇಲ್ಲಿ.
ಏನ್ ಸರ್, ಏನ್ ಸರ್, ಏನ
ಆನೆ ಪ್ರಾಣಿಗಳ ಅದೇನ ಎಲ್ಲ ಕಡೆ ಕಾಡಿನ ರಾಜ್ಯ ಅವೆಲ್ಲ, ಹುಲಿ ಆನೆ ಎಲ್ಲ ಬೇಕಲ್ಲ ಆಡ್ತಾವ. ಆದ್ರೆ ಮನುಷ್ಯರಿಗೆ ಹಾನಿ ಆಗಂಗೆ ನೋಡ್ಕೊಳ್ಳೋದು ನಮ್ಮ ಡ್ಯೂಟಿ.
ಏನೋ ಆಡಿಯೋ ಇಲ್ಲ, ಏನು ಹಿಡಿತೀರಿ ನೀವು?
ಈಗಾಗಲೇ ಫಾರೆಸ್ಟು CCF DF ಅದನ್ನು ಎಲ್ಲಿಂದ ಬಂದಿತ್ತು ಆ ಕಡೆ ವಾಪಸ್ ಕಳಿಸುವಂಥ ಬೆಳಗ್ಗೆ ಪ್ರಯತ್ನ ಮಾಡಿದ್ದಾರೆ. ಬಹುಶಃ ವಾಪಸ್ ಹೋಗಿದೆ ಅದು.
ಸರ್, ಈಗ ಚರ್ಚೆನೂ ಬಂದಿದೆ ಸರ್.
ಅದೇನ್ ಮಾಡಕ್ಕೆ ಯಾಕಂದ್ರೆ ಈಗ ನೀರು ಕಡಿಮೆ ಇದೆ. ಅದು ಎಲ್ಲಿ ಇರ್ಬೇಕಾದ ಜಾಗದಲ್ಲಿ ನೀರು ಇರೋದಿಲ್ಲ. ಅದಕ್ಕೆ ಸಿಗುವಂತ ಆಹಾರ ಸಿಗದೆ ಇದ್ದಂಥ ಸಂದರ್ಭದಲ್ಲಿ ಅದು ಇಂಥ ನಗರಕ್ಕೆ ಬರುವಂಥ ಸ್ವಾಭಾವಿಕ. ಸೊ ಅದನ್ನ ಪ್ರಿಕಾಷನ್ ತಗೊಂಡು ನಮ್ಮ ಅಧಿಕಾರಿಗಳ ವಾಪಸ್ ಕಳಿಸಿದ್ದಾರೆ ಅಷ್ಟೇ. ಏನೋ ಜೀವ ಹಾನಿ ಆಗಿಲ್ಲ, ಅದೇ ಒಂದು ಒಳ್ಳೆ.
ಯಾರಿಗೂ ಹಾನಿ ಮಾಡಿಲ್ಲ.
ಹಾನಿ ಮಾಡಲ್ಲ, ವಾಪಸ್ ಕಳಿಸಿದ್ದಾರೆ. ಮತ್ತೆ ಅದ್ರ ಬಗ್ಗೆ ಗಮನ ಹರಿಸ್ತೀವಿ.